ಯಾದಗಿರಿ ವಿಧಾನಸಭಾ ಕ್ಷೇತ್ರದ ಪರಸಾಪುರ ಗ್ರಾಮದಲ್ಲಿ ನಡೆದ ಲಿಂಗೈಕ್ಯ ಪೂಜ್ಯ ಶ್ರೀ ಸದ್ಗುರು ಗುರುಶಾಂತಮೂರ್ತಿ ಮಹಾಶಿವಯೋಗಿಗಳ ಆರಾಧನಾ ಮಹೋತ್ಸವ ಹಾಗೂ ಮೂರನೇ ವರ್ಷದ ಭಕ್ತಿಯ ಪಾದಯಾತ್ರೆಯಲ್ಲಿ ಶ್ರೀ ಚಂದ್ರಶೇಖರ ಗೌಡ ಮಾಗನೂರ ಅವರು ಪಾಲ್ಗೊಂಡಿದ್ರು. ಈ ವೇಳೆ ಮಾತನಾಡಿ, ಪಾದಯಾತ್ರೆ ಆಡಂಬರವಲ್ಲ, ಅದು ಭಕ್ತಿ ವಿಚಾರಧಾರೆಯ ಪವಿತ್ರ ಪಯಣವೆಂದು ತಿಳಿಸಿದರು. ಯುವಕರು ಇಂತಹ ಪಾದಯಾತ್ರೆಗಳಲ್ಲಿ ಭಾಗವಹಿಸುವ ಮೂಲಕ ದುಶ್ಚಟಗಳನ್ನು ತ್ಯಜಿಸಿ ಸಾಂಸ್ಕೃತಿಕ ಬೇರುಗಳನ್ನು ಗಟ್ಟಿಗೊಳಿಸಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಶ್ರೀ ಶಾಂತಮೂರ್ತಿ ಸ್ವಾಮಿಗಳು ರುಕ್ಮಪುರ, ಚಂದ್ರಶೇಖರ ಮರ್ಕಲ್, ಮಾಜಿ ಎಪಿಎಂಸಿ ಅಧ್ಯಕ್ಷರು ಬಸಯ್ಯ ಸ್ವಾಮಿ ಕೆ ಹಯ್ಯಾಳ, ಸಿದ್ದರಾಮಯ್ಯ ಮುತ್ಯ ಪರಸಾಪುರ, ಅಯ್ಯಣ್ಣಗೌಡ, ಇಮಾಂ ಸಾಬ್, ನಿಂಗಯ್ಯಗೌಡ ಬಿರಾನೂರ, ಅಖಂಡಯ್ಯ ಸ್ವಾಮಿ ಪರಸಾಪುರ, ಅನ್ನಮ್ಮ ಗೌಡಸಾನಿ ಬಿರಾನೂರ, ಸಂತೋಷ್ ಕಾವಲಿ, ಗೋವಿಂದ ದಾಸಿ, ಮಲ್ಲಪ್ಪ, ಯಂಕಪ್ಪ ದಾಸಿಗೌಡ, ಶರಣಬಸವ, ಸೋಪ ಸೋಪಣ್ಣ, ಶಿವಣ್ಣ, ಭೀಮಯ್ಯ, ಮೌನೇಶ, ಹಣಮಂತ ದೇವಪುರ ಸೇರಿದಂತೆ ಅನೇಕ ಭಕ್ತರು ಭಾಗವಹಿಸಿದ್ರು. ವರದಿ ಅಮರೇಶ್ ನಾಯಕ.